ಹೊರಗೆ ತೆಗೆದಾಗ ಐ ವಸ್ ಮೋರ್ ಶಾಕ್ ಯಾಕೆಂತಂದರೆ ಈ ಜೀವಂತವಾಗಿರೋ ಒಂದು ಪಾಪು ಈ ಹೊಟ್ಟೆ ಒಳಗೆ ನೀರೊಳಗೆ ಇತ್ತ ಅನ್ನುವಂಥ ಒಂದು ಶಾಕಲ್ಲಿ ಒಂದು ಐದು ಸೆಕೆಂಡು ಅದಾದಮೇಲೆ ಆ ಖುಷಿ ಆ್ಯಕ್ಚುಲಿ ಇವರಿಗೆ ಕಣ್ಣಲ್ಲಿ ನೀರು ಬಂತು ಇವರು ಹೋಗ್ತಾ ಇದ್ರು ಅದು ಐ ಐ ಥಿಂಕ್ ಇಟ್ಸ್ ಮ್ಯಾಜಿಕಲ್ ಎಲ್ಲರೂ ಇಟ್ಸ್ ಅ ಮ್ಯಾಜಿಕಲ್ ಫೀಲ್ ಅಂತಂದಾಗ ನಾನು ಯೋಚನೆ ಮಾಡ್ತಾ ಇದ್ದೆ ಯಾವ ಥರ ಇತ್ತಿರಬಹುದು ಅಂತ ಬಟ್ ಇಟ್ಸ್ ರಿಯಲಿ ರಿಯಲಿ ಮ್ಯಾಜಿಕಲ್ ಯಾಕೆಂತಂದರೆ ನಮ್ಮ ಮಗುವನ್ನು ಅದು ನಮ್ಮದು ಅಂತ ಏನು ಅಂತ ಅನಿಸುತ್ತೆ ಅದನ್ನು ನಾವು ಕೈಯಲ್ಲಿ ಇಟ್ಕೊಂಡಾಗ ನಾವು ಯಾವುದೋ ಗಾಳಿಲೇನೋ ತೇಲಾಡ್ತಿದ್ದೀವಿ ಅನ್ನೋ ಅನ್ನೋ ಥರ ಒಂದು ಭಾವನೆ ಸೊ ಅದನ್ನ ನಾವು ವರ್ಡ್ಸ್ ರಿಕ್ಚರ್ ಮಾಡೋಕ್ಕಾಗಲ್ಲ ಆ್ಯಂಡ್ ಐ ಥಿಂಕ್ ಇಟ್ ಇಸ್ ಟೂ ಬ್ಯೂಟಿಫುಲ್ ಆ್ಯಂಡ್ ಐ ಥಿಂಕ್ ಆಗುವಷ್ಟು ಎಲ್ಲ ಗಂಡು ಮಕ್ಕಳು ಆಪ್ರೇಷನ್ ಆದಾಗ ಅಥವಾ ಡೆಲಿವರಿ ಆದಾಗ ಹೋಗಿ ಇವರು ಪಡೋ ನೋವನ್ನು ನೋಡಬೇಕು ಪ್ಲಸ್ ಇವರು ಮಾಡುವಂತ ಈ ಸಾಕ್ರಿಫೈಸಸ್ ಏನಿದೆ ಅದನ್ನ ನೋಡಬೇಕು ಅಂತ ನಾನು ಕನ್ಕೋತೀನಿ ಯಾಕಂತಂದ್ರೆ ನಾನು ಹೋಗ್ತೀನಿ ಅಂತ ಅನ್ಕೊಂಡಿಲ್ಲ ಡಾಕ್ಟರ್ ಹೇಳಿದ್ರು ಬನ್ನಿ ನಾನು ಅವಾಗ ಹೇಳಿದೆ ಆಯ್ತಾ ನೋಡಬೇಕು ಅಂತ ಅಲ್ಲಿ ಹೋಗಿ ನನ್ನಂದೇ ಡಾಕ್ಟರ್ ತಲೆ ತಿರುಗ ಬಿದ್ದೋದ್ರೆ ಏನ್ ಮಾಡೋದು ಅಂತ ಇಲ್ಲ ಪರವಾಗಿಲ್ಲ ಎರಡು ವಾರ್ಡ್ ಕೊಟ್ಟಿದ್ದೀವಿ ಎರಡು ಸೂಟ್ ಕೊಟ್ಟಿದೀವಿ ಸೊ ಅವ್ರನ್ನ ಒಂದರಲ್ಲಿ ನಿಮ್ಮಲ್ಲೇ ಇದ್ರು ಇನ್ನೊಂದ್ರಲ್ಲಿ ಆಗ್ತೀವಿ ತೊಂದ್ರೆ ಇಲ್ಲ